ಹಲಗೂರು ಸಮೀಪದ ನಿಟ್ಟೂರು, ಕೋಡಿಹಳ್ಳಿ ಗ್ರಾಮಗಳಲ್ಲಿ ಚಿರತೆಗಳ ಹಾವಳಿ ಜಾಸ್ತಿಯಾಗಿದ್ದು, ರೈತರು ಸಾಕುತ್ತಿರುವ ಸಾಕು ಪ್ರಾಣಿಗಳ ಮೇಲೆ ನಿರಂತರವಾಗಿ ದಾಳಿ ಮಾಡಿ ನಮ್ಮ ಸಾಕು ಪ್ರಾಣಿಗಳನ್ನು ಸಂರಕ್ಷಿಸುವಂತೆ ನಿಟ್ಟೂರು ಕೋಡಿಹಳ್ಳಿ ಗ್ರಾಮದ ರೈತ ಪ್ರಕಾಶ್ ಅವರು ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಲಗೂರು ಸಮೀಪದ ನಿಟ್ಟೂರು ಕೋಡಿಹಳ್ಳಿ ರೈತ ಪ್ರಕಾಶ್ ಅವರು ಮಾತನಾಡಿ, ನಮ್ಮ ಮನೆಯ ಪಕ್ಕದಲ್ಲಿರುವ ಕೊಟ್ಟಿಗೆಯಲ್ಲಿ ಕೆಲವು ದಿನಗಳ ಹಿಂದೆ ಹಸುವಿನ ಹಿಂಗರುಗಳು ಹಾಗೂ ಮನೆಯ ಮುಂದೆ ಕಾವಲಿಗಾಗಿ ಇದ್ದ ಸಾಕು ನಾಯಿಯನ್ನು ಹಿಡಿದು ರಕ್ತವನ್ನು ಕುಡಿದು ಸಾಯಿಸಿ ಹೊತ್ತೊಯ್ದಿರುತ್ತದೆ. ನಮ್ಮ ಮನೆ ಮದ್ದೂರು ಹಲಗೂರು ಮುಖ್ಯ ರಸ್ತೆಯಲ್ಲಿದ್ದು, ರಾತ್ರಿ ವೇಳೆಯೂ ಸಹ ಹೆಚ್ಚು ವಾಹನಗಳು ಓಡಾಡುತ್ತಿದ್ದರೂ ನಿರ್ಭಯವಾಗಿ ಚಿರತೆಗಳು ಓಡಾಡುತ್ತಿವೆ. ರಾತ್ರಿ ವೇಳೆ ಮನೆಯಿಂದ ಹೊರಗೆ ಬರುವುದಕ್ಕೂ ಭಯಪಡುವ ಪರಿಸ್ಥಿತಿ ಇದೆ. ಚಿರತೆ ಮನುಷ್ಯರ ರಕ್ತದ ರುಚಿ ನೋಡಿದರೆ ಮುಂದೆ ಭಾರೀ ಅನಾಹುತ ಆಗುತ್ತದೆ. ಅದಕ್ಕಾಗಿ ಚಿರತೆಗಳನ್ನು ಹಿಡಿದು ಅರಣ್ಯಕ್ಕೆ ಬಿಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗುವಂತೆ ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಕೆಎನ್ ವೆಂಕಟೇಗೌಡ, ಕೃಷ್ಣೇಗೌಡ, ರುಕ್ಮಂಗದಾಚಾರಿ, ನಂಜುಂಡೇಗೌಡ ಇದ್ದರು.
ತಮ್ಮ ಹೆಸರು?
ತಮ್ಮ ಹೆಸರು ಪ್ರಕಾಶ್ ಅಂತ. ನಾವು ನಿಟ್ಟೂರು ಕೋಡಹಳ್ಳಿ ಗ್ರಾಮದವರು. ನಮ್ಮದು ಏನಪ್ಪ ಅಂದರೆ ಹಸು ಸಾಕಾಗೋದೇ, ಹಸು ಸಾಕಾಣಿಕೆ ಮಾಡೋದೇ ನಮ್ಮ ಕಸುಬು. ಆದರೆ ಹಸು ಎಲ್ಲ ಇದು ಮಾಡ್ತಾಯಿದ್ದೋ. ನಾನು ಇವಾಗ 3 ದಿನದಲ್ಲಿ ನಾನು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದೆ. ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬರುವಷ್ಟರಲ್ಲಿ ನಮ್ಮ ನಾಯಿ ಮತ್ತು ಕರು ಕಾಣಿಸ್ತಿರ್ಲಿಲ್ಲ. ಆಮೇಲೆ ಚಿರತೆ ಎತ್ಕೋಗಿರ್ಬೋದು ಅಂದ್ಬಿಟ್ಟು ನಾವು ಇದು ಮಾಡ್ಕೊಂಡು.